ಯುರೋಪಿನ ಅತಿದೊಡ್ಡ ಆರ್ಥಿಕತೆಯಾಗಿರುವ ಜರ್ಮನಿಯಲ್ಲಿ ಆಗಿರುವ ಬಹುದೊಡ್ಡ ರಾಜಕೀಯ ಬದಲಾವಣೆಯ ಪರಿಣಾಮಗಳು ಏನಿರಬಹುದು? ಜಾಗತಿಕ ಸೂಪರ್ ಪವರ್ ರಾಷ್ಟ್ರಗಳ ವಿರುದ್ಧ ಮರ್ಜ್ ತೋರಿಸಿರುವ ದಿಟ್ಟ ನಿಲುವು ಎಂಥದ್ದು? ಆರ್ಥಿಕತೆಗೆ ಬಲ ನೀಡುವ ಅವರ ಸಂಕಲ್ಪ ತರಲಿರುವ ಬದಲಾವಣೆಗಳು ಏನಿರಬಹುದು? ಜರ್ಮನಿಯಲ್ಲಿ ಬಹಳ ದೊಡ್ಡ ರಾಜಕೀಯ ಬದಲಾವಣೆ ಆಗಿದೆ. ಬಿಕ್ಕಟ್ಟಿನ ನಡುವೆನೇ ನಡೆದಿದ್ದ ಚುನಾವಣೆಯಲ್ಲಿ Friedrich Merz ನೇತೃತ್ವದ ಸಿಡಿಯು ಸಿಎಸ್ಯು ಮೈತ್ರಿಕೂಟ ಗೆದ್ದಿದೆ. ಚುನಾವಣಾ ಪ್ರಾಧಿಕಾರ ಬಿಡುಗಡೆಗೊಳಿಸಿದ ಫಲಿತಾಂಶದ ಪ್ರಕಾರ ಮರ್ಜ್ ಅವರ ಕ್ರಿಶ್ಚಿಯನ್ ಡೆಮಾಕ್ರಾಟ್ಸ್ ಪಕ್ಷ ಆರುನೂರ ಮೂವತ್ತು ಸದಸ್ಯ ಬಲದ ಸಂಸತ್ನಲ್ಲಿ ಇನ್ನೂರ ಎಂಟು ಸ್ಥಾನಗಳನ್ನು ಗೆದ್ದು ಅತಿದೊಡ್ಡ ಪಕ್ಷವಾಗಿ ಮೂಡಿಬಂದಿದೆ. ಆಲ್ಟರ್ನೇಟಿವ್ ಫಾರ್ Germany ಅಂದ್ರೆ ಎಎಫ್ಟಿ ಪಕ್ಷ ನೂರ ಐವತ್ತೆರಡು ಸ್ಥಾನಗಳನ್ನು ಗೆದ್ರೆ, ಹಾಲಿ ಚಾನ್ಸಲರ್ ಒಲಾಫ್ ಶಾಲ್ಜ್ ಅವರ ಸೋಷಿಯಲ್ ಡೆಮಾಕ್ರಟಿಕ್ ಪಕ್ಷ ನೂರ ಇಪ್ಪತ್ತು ಸ್ಥಾನಗಳೊಂದಿಗೆ ಮೂರನೇ ಸ್ಥಾನಕ್ಕೆ ಕುಸಿದಿದೆ. ಈ ಹಿಂದಿನ ಆಡಳಿತಾರೂಢ ಒಕ್ಕೂಟದ ಅಂಗಪಕ್ಷವಾಗಿದ್ದ ಗ್ರೀನ್ಸ್ ಪಕ್ಷ ಎಂಬತ್ತೈದು ಸ್ಥಾನ ಗಳಿಸಿದ್ದರೆ ಎಡಪಕ್ಷ ಅರವತ್ನಾಲ್ಕು ಸ್ಥಾನ ಪಡೆದಿವೆ. ಸಿಡಿಯು ಸಿಎಸ್ಯು ಶೇಕಡ ಇಪ್ಪತ್ತೆಂಟು ಪಾಯಿಂಟ್ ಆರು ಮತಗಳನ್ನು ಪಡೆದಿರುವುದಾಗಿ ಚುನಾವಣಾ ಪ್ರಾಧಿಕಾರ ಹೇಳಿದೆ. ಎರಡನೇ ಸ್ಥಾನದಲ್ಲಿರುವ ಎಎಫ್ಟಿ ಶೇಕಡ ಇಪ್ಪತ್ತು ಪಾಯಿಂಟ್ ಎಂಟು ಮತಗಳನ್ನು ಪಡೆದಿದೆ. ಅಧಿಕಾರ ಕಳೆದುಕೊಂಡಿರುವ ಎಸ್ಪಿಡಿ ಶೇಕಡ ಹದಿನಾರು ಪಾಯಿಂಟ್ ನಾಲ್ಕು ಮತಗಳನ್ನು ಗಳಿಸಿದೆ. ನೂತನ ಚಾನ್ಸಲರ್ ಆಗಿ Friedrich Merz ಆಯ್ಕೆಯಾಗಿದ್ದಾರೆ. ಮರ್ಜ್ ಅವರ ಗೆಲುವನ್ನ ಅನಿರೀಕ್ಷಿತ ಅಂತಾನೆ ಬಣ್ಣಿಸಲಾಗ್ತಿದೆ. ಆದರೆ ಮೈತ್ರಿ ಇಲ್ಲದೆ ಸ್ವಂತ ಬಲದಿಂದ ಸರ್ಕಾರ ರಚಿಸುವ ಸಾಧ್ಯತೆ ಇಲ್ಲ. ಹಾಗಾಗಿ ಸಿಡಿಯು ಸಿಎಸ್ಯು ಈಗ ಎಎಫ್ಟಿ ಹೊರತಾಗಿ ಇತರ ಪಕ್ಷಗಳ ಜೊತೆ ಸೇರಿ ಸರ್ಕಾರ ರಚಿಸುವ ನಿಟ್ಟಿನ ಪ್ರಯತ್ನಗಳಿಗೆ ಮುಂದಾಗಿವೆ. ಈ ಫಲಿತಾಂಶದಲ್ಲಿನ ಮಹತ್ವದ ಸಂಗತಿ ಏನು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಹದಿನಾರು ವರ್ಷಗಳ ಕಾಲ ಜರ್ಮನಿಯನ್ನ ಆಳಿದ್ದ ಸಿಡಿಯು ಮತ್ತೆ ಅಧಿಕಾರಕ್ಕೆ ಬರ್ತಿದೆ ಅನ್ನೋದು. ಆಗ ಮಾರ್ಕೆಲ್ ನೇತೃತ್ವದಲ್ಲಿದ್ದ ಅದಕ್ಕೀಗ ಮರ್ಜ್ ಮುಂದಾಳತ್ವ ಇದೆ. ಮಾರ್ಕೆಲ್ ಅವಧಿಯಲ್ಲಿ ಮೂಲೆ ಗುಂಪಾಗಿದ್ದವರು ಈ ಮರ್ಜ್. ಆಯ್ಕೆಗೊಂಡ ಬಳಿಕ ಮಾತನಾಡಿರುವ ಅವರು, ಜರ್ಮನಿಯನ್ನ ಯುರೋಪ್ನ ಅತಿದೊಡ್ಡ ಆರ್ಥಿಕತೆಯನ್ನಾಗಿ ಮಾಡುವ ಗುರಿ ಹೊಂದಿರೋದಾಗಿ ಘೋಷಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅಕ್ರಮ ವಲಸೆಗೆ ನಿರ್ಬಂಧ ಹಾಕೋದಾಗಿನೂ ಅವರು ಇದೇ ವೇಳೆ ಘೋಷಣೆ ಮಾಡಿದ್ದಾರೆ. ಚುನಾವಣೆಯಲ್ಲೂ ಕೂಡ ಅಕ್ರಮ ವಲಸೆಯೇ ಮುನ್ನಡೆಯಲ್ಲಿದ್ದ ವಿಷಯವಾಗಿತ್ತು. ವಲಸಿಗ ವಿರೋಧಿ ಭಾವನೆಯೇ ಚುನಾವಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಈ ಹಿಂದಿನ ಚಾನ್ಸಲರ್ ಮಾರ್ಕೆಲ್ ವಿರುದ್ಧ ವಾಗ್ದಾಳಿ ನಡೆಸಿದ ಅವರು ಮಾರ್ಕೆಲ್ ಅವರ ಅಕ್ರಮ ವಲಸೆ ನೀತಿ ಬಗ್ಗೆ ಟೀಕಾ ಪ್ರಹಾರ ನಡೆಸಿದ್ದಾರೆ. ವಲಸೆ ಬದಲಾವಣೆ ಸಂಬಂಧ ಐದು ಅಂಶಗಳ ಕ್ರಿಯಾ ಯೋಜನೆಯನ್ನ ಸಿಡಿಯು ಸಿಎಸ್ಯು ತರ್ತಿದೆ. ಇದರ ಜೊತೆಗೆ ಯುರೋಪನ್ನ ಅಮೆರಿಕದ ಹಿಡಿತದಿಂದ ಬಿಡಿಸಿ ಹೊಸ ದಾರಿಯಲ್ಲಿ ಮುನ್ನಡೆಸುವ ಕಡೆಗೂ ಮರ್ಜ್ ಗಮನವಿದೆ. ಅಮೆರಿಕ ಮಾತ್ರವಲ್ಲ, ರಷ್ಯಾ ವಿಚಾರದಲ್ಲೂ ಅವರದ್ದು ಇದೇ ನಿಲುವು. ಉಕ್ರೇನ್ ಪರ ನಿಲುವಿನ ಕಾರಣಕ್ಕೆ ಜರ್ಮನಿಯ ಬಗ್ಗೆ ರಷ್ಯಾ ಅಸಮಾಧಾನ ಹೊಂದಿದೆ. ಈ ಜಿಯೋ ಪೊಲಿಟಿಕಲ್ ವಾಸ್ತವವನ್ನ ಗಮನದಲ್ಲಿಟ್ಟುಕೊಂಡಿರುವ ಮರ್ಜ್ ಅಮೆರಿಕದ ಮಿಲಿಟರಿ ಸಂಘರ್ಷಗಳು ಮತ್ತು ಚೀನಾ ರಷ್ಯಾ ನಡುವಿನ ಶೀತಲ ಸಮರಗಳ ನಡುವೆ Germany ಸಿಲುಕೊಂಡಿದೆ ಅಂತ ಹೇಳಿದ್ದಾರೆ. ಯುರೋಪಿನ ಅತಿದೊಡ್ಡ ಆರ್ಥಿಕತೆಯಾಗಿರುವ Germany ಈಗ ಹೊಸ ನಾಯಕತ್ವವನ್ನ ಪಡೆದಂತಾಗಿದೆ. ಒಗ್ಗಟ್ಟಿನೊಂದಿಗೆ ಯುರೋಪನ್ನ ಮುನ್ನಡೆಸೋದಾಗಿನೂ ಜಾಗತಿಕ ಸೂಪರ್ ಪವರ್ ರಾಷ್ಟ್ರಗಳನ್ನ ಎದುರಿಸೋದಾಗಿನೂ ಮರ್ಜ್ ಘೋಷಣೆ ಮಾಡಿದ್ದಾರೆ. ಅದಕ್ಕೆ ಹಿನ್ನೆಲೆಯಾಗಿ ಅವರಿಗೆ ಈಗ ಸ್ಥಿರ ಸರ್ಕಾರಕ್ಕೆ ಬಲವಾಗಬಲ್ಲ ನಂಬಿಕಸ್ಥ ಮೈತ್ರಿ ಪಕ್ಷಗಳ ಬಲ ಬೇಕಿದೆ. ಅರವತ್ತೊಂಬತ್ತು ವರ್ಷದ ಮರ್ಜ್ ಅನೇಕ ಕಾರ್ಪೊರೇಟ್ ಬೋರ್ಡ್ನಲ್ಲಿ ಹೂಡಿಕೆದಾರರಾಗಿದ್ದಾರೆ. ಉದ್ಯಮದ ಹಿನ್ನೆಲೆ ಹೊಂದಿರುವ ಇವರು ಮಿಲೇನಿಯರ್ ಕೂಡ ಹೌದು. ಚುನಾವಣಾ ಪ್ರಚಾರದಲ್ಲೂ ಅವರು ಆರ್ಥಿಕತೆಗೆ ಬಲ ನೀಡೋದು ತಮ್ಮ ಮೊದಲ ಆದ್ಯತೆಯಾಗಿದ್ದು, ಜರ್ಮನಿಯನ್ನ ಮತ್ತೊಮ್ಮೆ ಗರ್ವದಿಂದ ವಿಶ್ವದ ಎದುರು ಎದ್ದು ನಿಲ್ಲುವಂತೆ ಮಾಡುವುದು ನನ್ನ ಗುರಿ ಅಂತ ಜನರಿಗೆ ಭರವಸೆ ನೀಡಿದ್ರು. ಕಳೆದ ತಿಂಗಳು ಸಂಸತ್ತಿನಲ್ಲಿ ಮರ್ಜ್ ಅವರು ಪ್ರತಿಭಟನೆ ನಡೆಸುವ ಮೂಲಕ ಅಕ್ರಮ ವಲಸೆ ತಡೆಯುವಂತೆ ಒತ್ತಾಯಿಸಿದ್ರು. ದೇಶದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯಲ್ಲಿ ಶೂನ್ಯ ಸಹಿಷ್ಣುತೆಯನ್ನ ಅವರು ಪ್ರತಿಪಾದಿಸಿದ್ರು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.